ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನಾವು ಇಂಥ ಪ್ರದರ್ಶನವನ್ನು ನೀವು ಬಹುಶಃ ನೀವು ಕಂಡಿದ್ದೀರಿ, ದೂರದರ್ಶನದಲ್ಲೋ ರಂಗಭೂಮಿ ನೋಡಿರಬೇಕು. ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ಪುಟ್ಟ ಗೊಂಬೆ ತೊಗೊಂಬರ್ತಾನೆ, ತನ್ನ ಮುಖದ ಪಕ್ಕಕ್ಕೆ ಹಿಡ್ಕೋತಾನೆ, ತೊಡೆ ಮೇಲೋ ಅಥವಾ ಎಲ್ಲೋ ಇಟ್ಕೊಡ್ತಾನೆ, ಎತ್ತರದ ಮೇಜಿನ ಮೇಲೋ ಕೂಡಿಸ್ತಾನೆ, ನಂತರ ಜೊತೆಗೆ ಮಾತಾಡ್ತಾನೆ. ಆ ಗೊಂಬೆ ಮಾತಾಡೋದನ್ನು ನೋಡಿದಾಗ ಜನರಿಗೆ ಆಶ್ಚರ್ಯ ಆಗ್ತದೆ. ತುಂಬ ಬುದ್ಧಿವಂತಿಕೆಯಿಂದ ಹಾಸ್ಯದಿಂದ ಉತ್ತರ ಕೊಡುತ್ತೆ ಗೊಂಬೆ ಅದು. ಅದರ ಧ್ವನಿ ಎಲ್ಲಿಂದ ಹೇಗೆ ಬರ್ತದೆ ಅಂತ ಗೊತ್ತಾಗೋಲ್ಲ. ಅದರ ಧ್ವನಿನೇ ಬೇರೆ, ಮಾತಾಡುವಂಥ ವ್ಯಕ್ತಿ ಧ್ವನಿನೇ ಬೇರೆ. ನಿಜವಾಗಿ ನೋಡಿದರೆ ಇಬ್ಬರು ಧ್ವನಿ ಬರೋದು ಗೊಂಬೆ ಯಜಮಾನಿಂದಾನೇ ಬರೋದು. ತುಟಿ ಅಲುಗಾಡಿಸಿದೆ ಬೇರೆ ಧ್ವನಿಯಿಂದ ಮಾತಾಡಿ ಅದು ಗೊಂಬೆಯಿಂದ ಬಂದಂತೆ ಭ್ರಮೆ ಹುಟ್ಟಿಸೋ ಕಲಾವಿದ ಇದ್ದಾನಲ್ಲ, ಅವನು ಧ್ವನಿಗಾರುಡಿಗ ಅಂತ ಕರೀತಾರೆ. ಇದು ಜಗತ್ಪ್ರಸಿದ್ಧವಾದ ಕಲೆ. ಇದು ನಡೆಸೋ ಕಲಾವಿದರನ್ನ ವೆಂಟ್ರಿಲೋಕ್ವೆಸ್ಟ್ಸ್ ಅಂತ ಕರೀತಾರೆ. ಭಾರತದಲ್ಲಿಂಥ ಅನೇಕ ಜನ ಧ್ವನಿಗಾರುಡಿಗರಿದ್ದಾರೆ. ಅಮೇರಿಕೆಯಲ್ಲೊಬ್ಬ ಅತ್ಯಂತ ಶ್ರೇಷ್ಠ ಧ್ವನಿಗಾರುಡಿಗನಾಗಿ ಹೋದ. ಅವನ ಹೆಸರು ಎಡ್ಗರ್ ಬೆರ್ಗೆನ್ ಅಂತ. ಎಡ್ಗರ್ ಬೆರ್ಗೆನ್ ಸಾವಿರದ ಒಂಬೈನೂರ ಮೂವತ್ತಾರರಿಂದ ಮುಂದೆ ಐವತ್ತು ವರ್ಷಗಳವರೆಗೆ ತನ್ನ ಧ್ವನಿಗಾರುಡಿಗತನದ ಅನಭಿಷಕ್ತ ರಾಜ ಆಗಿಬಿಟ್ಟ. ಅವನು ಗೊಂಬೆ ಮಾಡಿದ್ದಲ್ಲ, ಚಾರ್ಲಿ ಮೆಕಾರ್ತಿ ಅಂತ ಗೊಂಬೆ ಹೆಸರು, ಅದು ಕೂಡ ಜಗತ್ ಪ್ರಸಿದ್ಧ ಆಯಿತು. ರೇಡಿಯೋ ಕಾರ್ಯಕ್ರಮಗಳಲ್ಲಿ, ದೂರದರ್ಶನ ಕಾರ್ಯಕ್ರಮಗಳಲ್ಲಿ ಎಲ್ಲಿ ಹೋದರೂ ಚಾರ್ಲಿ ಮೆಕಾರ್ತಿ ಬರಬೇಕು, ಎಡ್ಗರ್ ಬೆರ್ಗೆನ್ ಮಾತಾಡಬೇಕು. ಆ ಜೋಡಿ ಎಷ್ಟು ಪ್ರಸಿದ್ಧ ಆಗಿತ್ತು ಅಂದರೆ ಟೈಮ್ ಮ್ಯಾಗಝಿನ್, ಟೈಮ್ ಪತ್ರಿಕೆ ಮುಖಪುಟದ ಮೇಲೆ ಆ ಚಿತ್ರ ಬಂದಿತ್ತು. ಆದರೆ ಎಡ್ಗರ್ ಬೆರ್ಗೆನ್ ಧ್ವನಿಗಾರುಡಿಗನ ಯಾಕಾದ ಅವನು, ಅದು ಬಹಳ ಜನಕ್ಕೆ ಗೊತ್ತಿಲ್ಲ. ಆತನಿಗೆ ರೇಡಿಯೋದೊಳಗೆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಹಳ ಹುಚ್ಚಿತ್ತು. ಅದ್ರ ಜೊತೆಗೆ ಫೋಟೋಗ್ರಫಿ, ಛಾಯಾಚಿತ್ರ ತೆಗೆಯೋದು ಬಹಳ ಹುಚ್ಚು ಅವನಿಗೆ. ಒಂದು ಬಾರಿ ವರ್ತಮಾನ ಪತ್ರಿಕೆಯಲ್ಲಿ ಯಾವುದೋ ಪುಸ್ತಕದ ಜಾಹೀರಾತು ನೋಡ್ದ, ಛಾಯಾಚಿತ್ರಗಳನ್ನು ಹೇಗೆ ತೆಗಿಬೇಕು ಅಂತ ತಿಳಿಸುವಂಥ ಪುಸ್ತಕ. ಬೆರ್ಗೆನ್ ಆ ಪುಸ್ತಕ ಮಾರೋ ಕಂಪ್ನಿಗೆ ಫೋನ್ ಮಾಡಿದ. ಅವ್ರು ಹೇಳಿದ್ರು, ಇಷ್ಟು ಅಮೌಂಟ್ ಕಳಿಸಿದ್ರೆ, ಇಷ್ಟು ದುಡ್ಡು ಕಳಿಸಿದ್ರೆ ಪುಸ್ತಕ ಅಂಚೆ ಮೂಲಕ ಕಳಿಸ್ತೀವಿ ಅಂತ ಹೇಳಿದರು. ಒಪ್ಪೆ ಹಣ ಕಳಿಸಿದ. ಮೂರು ವಾರ ಆದರೂ ಪುಸ್ತಕ ಬರಲಿಲ್ಲ. ನಿರಾಶೆ ಆಯಿತು, ಒಂದು ಕೋಪನೂ ಬಂತು. ದಿನಾಲು ಅಂಚೆ ಕಚೇರಿಗೆ ಹೋಗೋದು, ಪುಸ್ತಕ ಬಂತ ಅಂತ ಕೇಳ್ತಿದ್ದ. ಕೆಲವು ದಿವಸಗಳ ನಂತರ ಒಂದು ಪುಸ್ತಕದ ಪಾರ್ಸಲ್ ಬಂತು. ಅಂತೂ ಛಾಯಾಚಿತ್ರದ ಪುಸ್ತಕ ಬಂತು ಅಂದ್ಕೊಂಡು ಅವಸರ ಅವಸರವಾಗಿ ಆ ಬಿಚ್ಚಿ ನೋಡಿದ, ಸಿಟ್ಟು ಬೆಂಕಿ ಆಗ್ಬಿಟ್ಟ. ಛಾಯಾಚಿತ್ರ ಪುಸ್ತಕ ಅಲ್ಲ ಅದು, ಈ ಧ್ವನಿಗಾರುಡಿಗತನವನ್ನು ಹೇಗೆ ಬೆಳೆಸ್ಕೊಳ್ಬೇಕು ಅಂತ ತಿಳಿಸುವಂಥ ಪುಸ್ತಕ ಅದು. ಅವನದು ನನಗೆ ಬೇಕಾದ ಛಾಯಾಚಿತ್ರ, ಇದು ಯಾಕೆ ಪುಸ್ತಕ ನನಗೆ ಬಂತು? ಕೋಪ ಬಂದು ಅದನ್ನ ಕಟ್ಟಿ ವಾಪಸ್ ಪ್ರಕಾಶಕರು ಕಳಿಸ್ಬಿಡ್ಬೇಕು ಅಂದ್ಕೊಂಡ.
ಯಾಕೋ ಒಂದು ಕ್ಷಣ ಕೋಪ ತಡ್ಕೊಂಡ, ಆ ಪುಸ್ತಕ ಹಾಗೆ ತೆಗೆದಿಟ್ಟ. ಮರುದಿನ ಕೋಪ ಶಾಂತ ಆದಾಗ ಅದೇನು ಪುಸ್ತಕ ನೋಡೇ ಬಿಡೋಣ ಅಂತ ಓದೋಕೆ ಶುರು ಮಾಡಿದ. ಅವನ ಆಸಕ್ತಿ ಕುದುರ್ತು. ಅದು ಬಲವಾಗ್ತಾ ಬಂದು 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 ಈ ಮಾತಾಡೋ ಬೊಂಬೆ ಪ್ರದರ್ಶನಕ್ಕೆ ರೆಡಿ ಆಯಿತು. ಮುಂದೆ ಆದದ್ದು ಇತಿಹಾಸ. ಛಾಯಾಗ್ರಾಹಕ ಆಗಬೇಕು ಅಂತ ಹೋದವನು ವಿಶ್ವವಿಖ್ಯಾತ ಧ್ವನಿಗಾರುಡಿಗನಾಗ್ಬಿಟ್ಟ. ಇದು ನನಗೆ ಯಾಕೆ ಘಟನೆ ಮುಖ್ಯ ಅನಿಸುತ್ತೆ ಅಂದರೆ ಸ್ನೇಹಿತರೆ, ಜೀವನದಲ್ಲಿ ಯಾವ ವಿಷಯ ನಮ್ಮ ಮನಸ್ಸನ್ನು ಯಾವಾಗ ಪ್ರಚೋದನೆ ಮಾಡ್ತದೆ ಅನ್ನೋದು ಹೇಳೋದು ಕಷ್ಟ. ಅದಕ್ಕೆ ಒಳ್ಳೆಯದು ನಮ್ಮ ಮನಸ್ಸನ್ನು ತೆರೆದಿಟ್ಟಿರಬೇಕು. ಇದು ನನಗೆ ಆಗಬೇಕು ಅಂತ ಮನಸ್ಸು ಮುಚ್ಚಿಕೊಂಡ್ರೆ ಒಂದು ಅಪೂರ್ವ ಅವಕಾಶ ತಪ್ಪಿ ಹೋಗ್ಬೋದು. ನಿಮ್ಮ ಮಾವಿನ ಹಣ್ಣು ಬೇಕಾಗಿರುತ್ತೆ, ಮಾವಿನ ಹಣ್ಣೇ ಬೇಕು ಅಂತ ಕಾಯ್ಕೋತ ಕೂತ್ಕೋಬೇಡಿ. ಅದು ಬಂದರೆ ಸರಿ, ತಿಂದು ಸಂತೋಷ ಪಡಿ. ಮಾವಿನ ಹಣ್ಣು ಬದಲು ನಿಮಗೆ ನಿಂಬೆ ಹಣ್ಣು ಬಂದರೆ ಅದ್ರ ಹೊರಗೆ ಎಸೆದು ಬೇಡ, ಅದನ್ನು ಹಿಂಡಿ ಪಾನಕ ಮಾಡಿ ಸಂತೋಷ ಪಡಿ. ಅದರ ಸೊಗಸೇ ಬೇರೆ. ನಾನು ಅಪೇಕ್ಷಿಸಿದ ಅವಕಾಶ ಬರದಿರಬಹುದು, ಆದರೆ ಬಂದ ಅವಕಾಶವನ್ನು ತಿರಸ್ಕಾರ ಮಾಡಿ ಕಳ್ಕೊಳ್ಳೋದು ಬುದ್ಧಿವಂತಿಕೆ ಲಕ್ಷಣ ಅಲ್ಲ. ಅದು ಬೆರಗೇನ್ ಜೀವನ ನಮ್ಗೆ ಕಲಿಸಿದಂಥ ಪಾಠ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.